ಜೈ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀಮಾನ್ಯ ಮುತ್ತಪ್ಪ ರೈ ಅಣ್ಣನವರನ್ನು ಈ ಸಂದರ್ಭದಲ್ಲಿ ನನ್ನ ಹೃದಯ ಮಂದಿರ ನೆನೆಯುತ್ತಾ, ಅದೇ ರೀತಿ ಜೈ ಕರ್ನಾಟಕ ಸಂಘಟನೆಯನ್ನು ಈಗ ಮುನ್ನಡೆಸಿಕೊಂಡು ಹೊಂಟಿರತಕ್ಕಂಥ ರಾಜ್ಯಾಧ್ಯಕ್ಷರಾದಂಥ BN Jagadish ಅಣ್ಣನವರಿಗೂ ಕೂಡ ನಾನು ನಮಸ್ಕರಿಸುತ್ತಾ, ಅದೇ ರೀತಿ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ರಾಮಚಂದ್ರಣ್ಣವರಾಗಿರ್ಬೋದು, ಪ್ರಕಾಶ್ ರೈ ಅವರು, ನಾರಾಯಣ ಸ್ವಾಮಿಯವರು, ಇಡೀ ನಮ್ಮ ಜಿಲ್ಲೆ ರಾಜ್ಯದ ಇಡೀ ಪದಾಧಿಕಾರಿಗಳಿಗೆ ನನ್ನ ಒಂದು ತುಂಬ ಹೃದಯ ಧನ್ಯವಾದಗಳನ್ನು ಹೇಳುತ್ತಾ, ಈ ಒಂದು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂದ್ರೆ, ಜೈ ಕರ್ನಾಟಕ ಸಂಘಟನೆ ವತಿಯಿಂದ ರಾಜ್ಯದಲ್ಲಿ ಹೋದ ವರ್ಷ ನಾವು ವಿಶ್ವ ಕನ್ನಡಿಗರ ಸಮ್ಮಿಲನ ಅಂತೇಳಿ ಅರಮನೆ ಮೈದಾನದಲ್ಲಿ ನಾವು ಹಮ್ಮಿಕೊಂಡಿದ್ದೆವು. ಅದೇ ರೀತಿ ಈ ಸಲ ಯಾವ ಇದರಲ್ಲಿ ಮಾಡಬೇಕು, ಅಲ್ಲೇ ಮಾಡಿದ್ರೆ ಪದೇ ಪದೇ ಅಲ್ಲಿ ಮಾಡಿದ್ರೆ ಸರಿ ಅನಿಸಲ್ಲ ಅಂತೇಳಿ ಎಲ್ಲ ಜಿಲ್ಲಾ ಪದಾಧಿಕಾರಿಗಳನ್ನು ನಾವು ಒಂದು ರಾಜ್ಯಕ್ಕೆ ಮೀಟಿಂಗ್ ಕರೆದು, ಆ ಮೀಟಿಂಗ್ ಒಳಗೆ ನೀವು ಯಾರ್ಯಾರ್ದು ಅಭಿಪ್ರಾಯಗಳನ್ನು ಸಂಗ್ರಹಿಸಿ ನೀವು ಈ ಸಲ ಯಾವ ಜಿಲ್ಲೆದೊಳಗೆ ಮಾಡಿದ್ರೆ ಸೂಕ್ತ ಆಗ್ತೈತಿ, ಗಡಿ ಭಾಗದಲ್ಲಿ ಕನ್ನಡವನ್ನು ಒತ್ತು ಕೊಡಬೇಕು, ಗಡಿ ಭಾಗದಲ್ಲಿ ಅದೇ ಉದ್ದೇಶಕ್ಕೆ ನಾವು ಬಿಜಾಪುರದಲ್ಲಿ ಅಂದರೆ ಇಲ್ಲ, ಇದೊಂದು ಸಲ ಗುಲ್ಬರ್ಗಾದಲ್ಲಿ ಮಾಡಿದ್ರೆ ಒಳ್ಳೇದಾಗ್ತೈತಿ, ಅಲ್ಲಿನೂ ಗಡಿ ಭಾಗ ಮಹಾರಾಷ್ಟ್ರ ಹತ್ರ ಹತ್ರ ಎಲ್ಲ ಅಲ್ಲೊಂದು ಕನ್ನಡ ಒಂದು ಇದು ಆಗ್ತೈತಿ ಅಂತೇಳಿ ಅವರು ಒತ್ತಾಯಪೂರ್ವಕವಾಗಿ ನಮ್ಮ ಮಲ್ಲಿಕಾರ್ಜುನ್ ಸಾರವಾಡ್ ಅವರು ಇದೊಂದು ಸಲ ನಮ್ಮ ಜಿಲ್ಲೆಗೆ ಬಿಟ್ಟು ಕೊಡ್ರಿ ಅಂತ ಸಂಬಂಧ ಇಡೀ ಎಲ್ಲ ಜಿಲ್ಲೆಯವರ ಒಂದು ಒಪ್ಪಿಗೆ ಮೇರೆಗೆ ಈ ಸಲ ರಾಜ್ಯ ಎಲ್ಲ ಪದಾಧಿಕಾರಿಗಳು ಸೇರಿ ಒಂದು ಗುಲ್ಬರ್ಗಾದಲ್ಲಿ ಒಂದು ಅತ್ಯುತ್ತಮವಾದಂಥ ವಿಶ್ವ ಕನ್ನಡಿಗರ ಸಮ್ಮಿಲನ. ವಿಶ್ವ ಕನ್ನಡಿಗರ ಸಮ್ಮಿಲನ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಯಾರೇ ವ್ಯಕ್ತಿ ಒಂದು ದೊಡ್ಡ ಸ್ಥಾನದಲ್ಲಿದ್ದು ಹೊರಗಿನ ದೇಶದಲ್ಲಿ ಯಾವುದೋ ಒಂದು ದುಬೈ ಅಂತ ಎಲ್ಲ ಇದ್ದವರು ಅಲ್ಲಿದ್ದ ಕೂಡ ಒಂದು ನಮಗೆ ಒಂದು ಬೈಟ್ ಕಳಿಸ್ತಾ ಇದ್ದಾರೆ. ನಾವು ಕೂಡ ಸಂಘಟನೆ ಇದಕ್ಕೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ವಿ. ಅಂಥವ್ರಿಗೆಲ್ಲ ಕರೆಸಿ ಒಂದು ಸನ್ಮಾನವನ್ನು ಮಾಡಿ ಅವರಿಗೊಂದು ಇನ್ನೊಂದಿಷ್ಟು ಉತ್ತೇಜನವನ್ನು ಕೊಡುವಂಥ ಕೆಲಸವನ್ನು ನಮ್ಮ ಸಂಘಟನೆ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ಬಿಜಾಪುರ ಜಿಲ್ಲೆಯಿಂದ ನಮಗೆ ಈ ಬಿಜಾಪುರ ಜಿಲ್ಲಾದು ನೀವು ಏನು ನಾವು ರಾಜ್ಯ ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ, ನೀವು ಬಿಜಾಪುರ ಜಿಲ್ಲೆಯನ್ನು ಯಾವ ಥರ ನೀವು ಅಲ್ಲಿಂದ ಎಷ್ಟು ಜನ ತರ್ತೀರಿ ಏನು ಅನ್ನೋದು ನಮಗೆ ಬಿಜಾಪುರ, ನೀವು ಬಿಜಾಪುರದವರೇ ಆಗಿರೋ ಸಂದ ನೀವು ಬಿಜಾಪುರದಲ್ಲಿ ಎಷ್ಟು ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡೋಕೆ ಏನೇನು ಮಾಡ್ತೀರಿ ಅನ್ನೋ ಒಂದು ನಮಗೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಆ ಟಾಸ್ಕನ್ನು ನಾವೀಗ ನಿಮ್ಮ ಮುಖಾಂತರ ಅಂದ್ರೆ ನಾವೇ ಎಲ್ಲ ಮಾಡಿದ್ರೆ ಸಾಧ್ಯ ಆಗೋದಿಲ್ಲ, ತಮ್ಮದು ನಮಗೆ ಕೈ ಜೋಡಿಸಿದ್ರೆ ನಮಗೊಂದು ಶಕ್ತಿ ಬಂದಂಗೆ ಆಗ್ತೈತಿ. ನೀವಿದ್ರೆ ನಮ್ಗೆ ಶಕ್ತಿ ಇರ್ತೈತಿ, ಪತ್ರಿಕಾ ಮಾಧ್ಯಮದವ್ರು ಇದ್ದರೆ ನಮ್ಗೆ ಶಕ್ತಿ, ನಾವು ಬರೇ ಮಾತಾಡಿ ಹೋದ್ರೆ ಯಾರೂ ಕೇಳಂಗಿಲ್ಲ. ಅದಕ್ಕೋಸ್ಕರ ಇವತ್ತೊಂದು ಪತ್ರಿಕಾಗೋಷ್ಠಿ ಮಾಡಿದ್ರೆ ಚಲೋ ಆಗ್ತೈತಿ ಅಂತೆಲ್ಲ ನಮ್ಮ ಸಹೋದ್ಯೋಗಿಗಳು ಹೇಳಿದ ಸಂಬಂಧ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಲಾಗ್ತಿದೆ. ಅದೇ ರೀತಿ ನಮ್ಮ ಸಂಘಟನೆಗೆ ಒಂದು ಅಲ್ಲಿ ಎಲ್ಲ ಶ್ರೀ ಮುರಳಿಯವರು ಬರ್ತಾ ಇದ್ದಾರೆ, ದೊಡ್ಡ ದೊಡ್ಡ ನಟಿಯರು ಎಲ್ಲನೂ ಬಂದು ಒಂದು ಏನೋ ಪಿಕ್ಚರಲ್ಲಿ ಏನೇನು ಮಾಡಿದ್ರು ಅವರೆಲ್ಲ ಅಲ್ಲಿ ಸಾಧನೆ ಮಾಡಿ ಅಲ್ಲೆಲ್ಲ ಒಂದು ಎಲ್ಲ ಜನ ಸೇರಿಸೋ ಸಂಬಂಧ. ಅದೇ ರೀತಿ ನಮ್ಮ ಬಿಜಾಪುರ ಜಿಲ್ಲೆಯಿಂದನೂ ಕೂಡ ಇವತ್ತು ನಾವು ಜೂನಿಯರ್ ಶಿವರಾಜ್ ಕುಮಾರ್ ಅವರಿಗೂ ಕೂಡ ಆಹ್ವಾನವನ್ನು ಕೊಡ್ತಿದ್ದೇವೆ. ಅದರ ಸಂಬಂಧ ಇವತ್ತೊಂದು ಪತ್ರಿಕಾಗೋಷ್ಠಿಯಲ್ಲಿ ಅವರು ಕೂಡ ಒಂದೆರಡು ಮಾತಾಡಿ ಒಂದು ಇದು ಗುಲ್ಬರ್ಗಕ್ಕೆ ಎಲ್ಲ ನಮ್ಮ ಪದಾಧಿಕಾರಿಗಳು ಬರಲಿ ಅಂತ ಹೇಳೋ ಮುಖಾಂತರ ಅವ್ರಿಗೂ ಒಂದು ಆಹ್ವಾನ ಕೊಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲ ಒಗ್ಗಟ್ಟಾಗಿ ಇಡೀ ತಾಲೂಕು, ಗ್ರಾಮ ಘಟಕ ಎಲ್ಲ ಕಡೆಯಿಂದನೂ ಕೂಡ ನಾವು ನಮ್ಮ ಸಾಧ್ಯ ಆದ ಮಟ್ಟಿಗೆ ಒಂದು ನಾವು ಇಲ್ಲಿಂದ 400-500 ಜನವನ್ನು ಕರೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಅದು ಕಾರ್ಯಕ್ರಮ ಯಶಸ್ವಿಯಾಗಲಿ, ಇಡೀ ಜೈ ಕರ್ನಾಟಕ ಸಂಘಟನೆಗೆ ಇನ್ನೊಂದಿಷ್ಟು ಶಕ್ತಿ ತುಂಬಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಅತಿಥಿಗಳು ಪ್ರಿಯಾಂಕ್ ಖರ್ಗೆ ಅದಾರ, ಆಮೇಲೆ
ಮುರಳಿ ಮೆಟ್ರೋ ಒಳಗೆ ಮುರಳಿ
ಗುಲ್ಬರ್ಗದೆಲ್ಲ ಹೆಚ್ಚು ಕಡಿಮೆ.
ಮುರುಳಿ ಅದಾರ, ಭಾಳ ಜನ ಅದಾರ ಸರ್ ಎಲ್ಲ. ಇವರು
ಗುಲ್ಬರ್ಗ ಜಿಲ್ಲೆ ಎಲ್ಲ ಶಾಸಕರು ಅಲ್ಲಿದ್ದಾರೆ.
ಇನ್ನೂ ಇನ್ವಿಟೇಷನ್ ಕಾರ್ಡ್ ಇವತ್ತು ಬರ್ತಾವೆ ಸರ್.
ಮೇನ ನಮ್ಮ ರಾಜ್ಯಾಧ್ಯಕ್ಷರು
ಎಷ್ಟು ಜನ ಸೇರ್ಬೋದು ಸರ್?
ಸರ್. ಕನಿಷ್ಠ ಅಂದ್ರೆ ಒಂದು 2 ಲಕ್ಷ ಜನ ತನಕ ಸೇರ್ಬೋದು ಸರ್ ಇಡೀ. ಯಾಕಂದ್ರೆ ನಮ್ಮ ಇಡೀ ಕರ್ನಾಟಕದಾದ್ಯಂತ ಜನ ಪೂರಾ ಎಲ್ಲ ಜಿಲ್ಲಾದಿಂದ ಇಂತಿಷ್ಟು ಗಾಡಿ, ನಮ್ಮ ಒಂದೇ ಜಿಲ್ಲೆಯಿಂದ 500 ಜನ ನಾವು ಕರ್ಕೊಂಡು ಹೋಗ್ತಾಯಿದ್ದೆವು. ಗುಲ್ಬರ್ಗ ಸುತ್ತಮುತ್ತಂತರೂ ಸಿಕ್ಕಾಪಟ್ಟೆ ಅಲ್ಲೆಲ್ಲ ಭಾಳ ಇದು ಐತಿ. ಅದು ಶರಣ ಬಸವೇಶ್ವರ ಜಾತ್ರಾ ಮೈದಾನದಲ್ಲಿ, ಅಂದ್ರೆ ದೊಡ್ಡ
ಹೇಳಿದ್ರು 500 ಜನ.
ಅದು ಎಷ್ಟನೇ ತಾರೀಕು ಹೇಳಿದ್ರು?
ಮೈದಾನ. 17 ತಾರೀಕು ಸರ್, ಫೆಬ್ರವರಿ 17 ಬೆಳಗ್ಗೆಯಿಂದ.
ವಿಶೇಷತೆ ಏನು ಸರ್? ಹಾಂ, ಕಾರ್ಯಕ್ರಮದ ವಿಶೇಷತೆ ಏನು?
ಕಾರ್ಯಕ್ರಮದ ವಿಶೇಷತೆಗಳು ಒಂದು ಕನ್ನಡದ ಒಂದು ಇದು ಏನು ಇದು ಕನ್ನಡವನ್ನು ಬೆಳೆಸುವ ಸಂಬಂಧವಾಗಿ ಅದರ ಸಂಬಂಧ ಉದ್ದೇಶಕ್ಕಾಗಿ ಆ ಭಾಗದಲ್ಲಿ ಒಂದು ಗಡಿಭಾಗ ಇರೋ ಸಂಬಂಧ ಒಂದು ಕನ್ನಡವನ್ನು ಬೆಳೆಸಿ ಉಳಿಸುವಂಥ ಜಲ ನೆಲ ಭಾಷೆ ಬಂದಾಗ ಒಂದು ಏನು ಮಾಡ್ತಾಯಿದ್ದೆವು ಅದನ್ನು ನಾವು ಅಲ್ಲಿ ಒಂದು ಜಾಸ್ತಿ ಒತ್ತು ಕೊಡೋಕೆ ಪ್ರಯತ್ನ.
ಏನು ಗೋಷ್ಠಿಗಳು ಮಾಡಾತ್ತಿರೋ ಏನೇನು?
ಆಮೇಲೆ ನಮ್ಮ
ಹಾಂ, ಎಲ್ಲ ಆಮೇಲೆ ಸ್ವಾಮೀಜಿಗಳು ಎಲ್ಲ ಎಲ್ಲ ರೀತಿಯಿಂದನೂ ಒಂದು ಒಳ್ಳೆ ಕಾರ್ಯಕ್ರಮ
ಅಂದ್ರೆ ವಿಶ್ವ ಕನ್ನಡಿಗರ ಸಮ್ಮೇಳನ ಅಂದ್ರೆ ನಮ್ಮ ಕನ್ನಡದಿಂದ ವಿಶ್ವದೊಳಗೆ ಏನು ಹೋಗಿ ಬೇರೆ ಕಡೆ ಹೋಗಿ ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ಕನ್ನಡಿಗರನ್ನು ಕರೆದು ಅಲ್ಲಿ ಸನ್ಮಾನ ಮಾಡುವಂಥ ಒಂದು, ಆಮೇಲೆ ಕಲಾವಿದರನ್ನು ಸನ್ಮಾನ ಮಾಡುವಂಥದ್ದು, ಸಾಹಿತಿಗಳನ್ನು ಸನ್ಮಾನ ಮಾಡುವಂಥದ್ದು, ಪ್ರಗತಿಪರ ರೈತರನ್ನು ಸನ್ಮಾನ ಮಾಡುವಂಥದ್ದು, ಹಾಗೂ ಈ ನಮ್ಮ ಸೈನ್ಯದಲ್ಲಿ ಏನವರು ಹುತಾತ್ಮರಾಗಿರ್ತಕ್ಕಂಥ ಕುಟುಂಬಗಳನ್ನ ಕರೆದು ಸನ್ಮಾನ ಮಾಡ್ತಕ್ಕಂಥದ್ದು, ಮತ್ತು ಅಲ್ಲಿ ಸೈನ್ಯದೊಳಗನೆ ಇದ್ದು ಜಯಶಾಲಿಯಾಗಿ ಒಂದು ಸಾಧನೆ ಮಾಡಿರ್ತಕ್ಕಂಥ ಸೈನಿಕರನ್ನು ಸನ್ಮಾನ ಮಾಡುವಂಥದ್ದು, ಇಂಥ 10 ಹಲವಾರು ಕಾರ್ಯಕ್ರಮಗಳು. ಅಂದರೆ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಶ್ರೇಣಿಯನ್ನು ಪಡೆದು ಕರ್ನಾಟಕದಲ್ಲಿ ದಾಖಲೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕೂಡ ಕರೆದಲ್ಲಿ ಸನ್ಮಾನ ಮಾಡುವಂಥ ಈ ಸಂದರ್ಭದ ಕಾರ್ಯಕ್ರಮ.
ಸರ್, ಇದು ಎಷ್ಟನೇ ಸಭೆಗಳು ಸರ್? ಎಷ್ಟನೇ ಸಭೆಗಳು?
ಈಗ ಹೋದ ವರ್ಷ ಒಂದು ಸಲ ಬೆಂಗಳೂರಲ್ಲಿ ಮಾಡಿದರು, ಇದು ಎರಡನೇದು ಈ ಗುಲ್ಬರ್ಗದಲ್ಲಿ.
ಎರಡು.
ಮುಂದಿನ ಮತ್ತಿನ್ನು ಅವ್ರ ಕೋರ್ ಕಮಿಟಿ ಒಳಗೆ ನಿರ್ಧಾರ ಮಾಡಿ ಮುಂದಿನ ವರ್ಷ ಬಿಜಾಪುರ ಜಿಲ್ಲೆ ಆದರೂ ಆಗ್ಬೋದು, ಬೆಳಗಾವಿ ಆದರೂ ಆಗ್ಬೋದು, ಗಡಿಭಾಗದ ಜಿಲ್ಲೆಗಳಲ್ಲಿ ಇದನ್ನು ಮಾಡುವಂಥ ಒಂದು ಉದ್ದೇಶವನ್ನು ರಾಜ್ಯ ಘಟಕ ಹಮ್ಮಿಕೊಂಡಿದೆ. ಅದಕ್ಕೆ ನಾವೆಲ್ಲರೂ ಇವು ನಾವು ಜಿಲ್ಲೆಯ ಹಾಗೂ ಇನ್ನಿತರ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಅದಕ್ಕೆ ಸಾಥ್ ಕೊಡೋದು ತಮ್ಮ ಮುಖಾಂತರ ಅಂತ ಒಂದು ನಿರ್ಧಾರ ಮಾಡಿ ತಮ್ಮ ಗೋಷ್ಠಿಯನ್ನು ನಾವು ಕರೆದೀವಿ.
ಅಂತ ಜಿನೇಶ್ ರಾಜ್ಕುಮಾರ್ ಬಿಜಾಪುರದವರು. ಈ ಜಯ ಕರ್ನಾಟಕ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸ್ತಾ ಇದ್ದೇನೆ. ಹಲವಾರು ನಮ್ಮ ಕಲಾವಿದರು ಕೂಡ ಕರ್ಕೊಂಡು ನಾವು
ಜೋರಾಗಿ ಹೇಳ್ರಿ, ಜೋರಾಗಿ ಹೇಳ್ರಿ.
ಗುಲ್ಬರ್ಗದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ಆಸೆ ಇದೆ, ನಮಗೂ ಇದೆ. ಸಾಕಷ್ಟು ಕನ್ನಡದ ಪರವಾಗಿ ಜಯ ಕರ್ನಾಟಕದಲ್ಲಿ ನೋಡ್ತಾ ಇದ್ದಿರ್ಬೋದು ನೀವು. ಬಾಗಲಕೋಟದಲ್ಲಿ ಕೂಡ ನಮ್ಮ ಫ್ರೆಂಡ್ ಇದ್ದಾರೆ ಉಪೇಂದ್ರ ಅವರು, ಹಾಗೂ ಸಾಕಷ್ಟು ಕಲಾವಿದರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಆಮೇಲೆ ನಮ್ಮ ದಾಸರ ಸರ್ ಇದ್ದಾರೆ. ನಾವು ಕೂಡ ಗುಲ್ಬರ್ಗಕ್ಕೆ ಪ್ರಯಾಣ ಬೆಳೆಸ್ತೀವಿ. ಅಲ್ಲಿ ಕನ್ನಡ ಪರವಾಗಿ ಕನ್ನಡ ಬಗ್ಗೆ ಏನು ಕಲಾವಿದರ ಒಂದು ಸಂಘಟನೆ ಮಾಡಿಕೊಂಡು ಈ ಥರ ಜಯ ಕನ್ನಡದಲ್ಲಿ ನಾವು ಪಾಲ್ಗೊಳ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಕನ್ನಡಿಗರ ಸಮ್ಮೇಳನ ಈ ಹಬ್ಬವನ್ನು ನಾವು ನಾಡ
ಜೋರಾಗಿ ಹೇಳ್ರಿ.
ಹಬ್ಬವನ್ನಾಗಿ ಆಚರಿಸುವ ಸಲುವಾಗಿ ಈ ಜಿಲ್ಲಾ ಕಮಿಟಿ ಮತ್ತು ತಾಲೂಕು ಕಮಿಟಿ ಎಲ್ಲರೂ ಕೂಡಿ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೋಸ್ಕರ ನಾವಿಲ್ಲೆಲ್ಲರೂ ಸೇರಿರ್ತೇವೆ. ನಮ್ಮ ಕನ್ನಡ ನಾಡು ನುಡಿ ಜಲ ಭಾಷೆ ಏನು ಅಂತ ತಿಳಿಸಿಕೊಡುವುದರ ಸಲುವಾಗಿ ಈ ಪ್ರೆಸ್ ಮೀಟನ್ನು ಮತ್ತು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಸಾಂಸ್ಕೃತಿಕ ಭಾಷೆ ಕೆಲವೊಂದು ಕಡೆ ಮರೆ ಮಾಸ್ತಾ ಹೋಗ್ತಾ ಇದೆ. ಅದನ್ನು ಉಳಿಸುವುದಕ್ಕೋಸ್ಕರ ಅದಕ್ಕಾಗಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಮತ್ತು ಈ ಎಲ್ಲ ನಮ್ಮ ವಿಶ್ವ ಕನ್ನಡಿಗರ ಸಮ್ಮೇಳನ ಕಾರ್ಯಕ್ರಮ ಇದರ ಉದ್ದೇಶ ಇಷ್ಟೇ ಇದೆ. ನೆಲ ಜಲ ಭಾಷೆ ಯಾಕಂತಂದ್ರೆ ಗಡಿನಾಡಲ್ಲಿ ಅದನ್ನು ಕೊಲ್ತಾ ಹೋಗ್ತಾ ಇದ್ದಾರೆ. ಅದನ್ನು ಉಳಿಸೋದಕ್ಕೋಸ್ಕರ ನಾವು ಈ ಕನ್ನಡ ನಾಡು ಜಲ ಭಾಷೆಗೆ ಎಲ್ಲರೂ ನಾವು ಏನದ ಹೋರಾಟ ಮಾಡಿ ಮತ್ತು ಇದರ ಬದಲಾಗಿ ತಿಳುವಳಿಕೆ ಮಾಡಿ ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ಮನವರಿಕೆಯನ್ನು ಮಾಡುತ್ತಾ ಏನದ ಇದರ ಬದಲಾಗಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೈತಿ. ಈ ಕಾರ್ಯಕ್ರಮ ಎಲ್ಲ ನಮ್ಮ ವಿಶ್ವ ಕನ್ನಡಿಗರು ಎಲ್ಲರಿಗೂ ಸೇರಿ ಇದನ್ನು ಸಕ್ಸಸ್ ಮಾಡಬೇಕು ಮತ್ತು ಇದನ್ನು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಾಡೊಂದು ಹಬ್ಬವನ್ನಾಗಿ ನಾವು ಆಚರಿಸ್ತಾ ಹೋಗಬೇಕು ಅನ್ನುವುದೇ ನಮ್ಮ ಮನೋಭಾವನೆ ಆಗಿರ್ತದೆ. ಆ ಒಂದು ಉದ್ದೇಶ
ದೇವ್ರ ಎಷ್ಟು ಜನ ಕರ್ಕೊಂಡು ಹೋಗ್ತೀರಿ?
ಇಲ್ಲಿಂದ ಈಗ ಹೇಳಬೇಕು ಅಂದ್ರೆ ನಮ್ಮ ತಾಲೂಕ ಮತ್ತು ಜಿಲ್ಲಾದಿಂದ ನಮ್ಮ ಅಧ್ಯಕ್ಷರಾದಂಥ ಈಗ 500 ಜನ ಅಂತ ಹೇಳಿದಾರೆ. ಅದಕ್ಕಿಂತಲೂ ನಾವು ಜಾಸ್ತಿನೇ ಜನನ ಕರ್ಕೊಂಡು ಹೋಗುವಂಥ ಉದ್ದೇಶ ನಮ್ಮದು ಇದೆ ಅಂತ ಹೇಳಿಕೆ ಇಷ್ಟಪಡ್ತಾರೆ.
ವಿಜಯಪುರ ಜಿಲ್ಲಾ ಜಯ ಕರ್ನಾಟಕ ಸಂಘಟನೆ ಕಾರ್ಯಾಧ್ಯಕ್ಷರು. ಬರುವ ಫೆಬ್ರವರಿ 17ನೇ ತಾರೀಕಿನಂದು ರಾಜ್ಯದ ಕಾರ್ಯಕ್ರಮವಾಗಿರ್ತಕ್ಕಂಥ ವಿಶ್ವ ಕನ್ನಡಿಗರ ಸಮ್ಮೇಳನ ಅಂತಕ್ಕಂಥ ಒಂದು ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಒಂದು ರಾಜ್ಯ ಕಾರ್ಯಕ್ರಮವನ್ನು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ BN Jagadish ಅವರು ಹಾಗೂ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ
ಎಚ್ ರಾಮಚಂದ್ರ.
ರಾಮಚಂದ್ರಣ್ಣವರು ಕೂಡಿ ಒಂದು ಇದನ್ನು ಆಯೋಜಿಸಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯಿಂದ ಆಮಂತ್ರಣ ಬಂದಿದೆ. ಎಲ್ಲ ಜಿಲ್ಲಾ ಘಟಕದವರಿಗೂ ಹಾಗೂ ತಾಲೂಕಾ ಘಟಕದವರಿಗೂ ಗ್ರಾಮ ಘಟಕದವರಿಗೂ ಆಮಂತ್ರಣ ಇರೋದರಿಂದ ನಾವು ಕನ್ನಡ ಪರ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಕರ್ನಾಟಕದಾದ್ಯಂತ ಎಲ್ಲ ಕಾರ್ಯಕರ್ತರು ಸೇರಿ ಗುಲ್ಬರ್ಗದಲ್ಲಿ ಮಾಡೋದ್ರಿಂದ ಇಲ್ಲಿ ಇನ್ನೂ ಉಳಿದ ನಮ್ಮ ನಾಗರಿಕರಾಗಲಿ, ಕಲಾವಿದರಾಗಲಿ ಮತ್ತು ರಾಜಕಾರಣಿಗಳಾಗಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಈ ಒಂದು ತಮ್ಮ ಮುಖಾಂತರ ಇವತ್ತು ಪತ್ರಿಕೋದ್ಯಮ ತಮ್ಮ ಮುಖಾಂತರ ಎಲ್ಲರಿಗೂ ಆಮಂತ್ರಣ ಕೊಡೋದಕ್ಕೆ ನಾವು ಜಿಲ್ಲಾ ಘಟಕ ತಯಾರಾಗಿದ್ದೀವಿ.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।